ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಟಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಹನುಮಂತನ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ಈ ಮೇ ತಿಂಗಳು ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಸನ್ಮಿತ್ರ ವೀಕ್ಷಕರಿಗೂ ಸಹ ನಮಸ್ಕಾರಾದಿಗಳನ್ನು ಮಾಡ್ತಾ, ನೋಡಿ, ನಾನು ಈ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರ ಭವಿಷ್ಯವನ್ನು ತೆಗೆದುಕೊಳ್ತೇನೆ. ವೃಶ್ಚಿಕ ರಾಶಿಯವರಿಗೆ ಮೇ ತಿಂಗಳು ಏನೇನು ಫಲಗಳನ್ನು ಕೊಡಬಹುದು ಅಂತ ನಾನು ಹೇಳುವುದಾದರೆ, ಜನ್ಮದಲ್ಲಿ ಈಗ ಚಂದ್ರನಿದ್ದಾನೆ. ಮನಸ್ಸು ಬಹಳ ಚಂಚಲವಾಗುತ್ತೆ, ನಿಮಗೆ ಗೊಂದಲಮಯವಾಗುತ್ತೆ, ಎರಡೆರಡು ಯೋಚನೆಗಳನ್ನು ಮಾಡುತ್ತೆ. ಇದನ್ನು ಮಾಡದ, ಅದನ್ನು ಮಾಡದ, ಇದು ಸರಿಯಾ ಅದು ಸರಿಯಾ ಅಂತ ಗೊಂದಲಮಯವಾದಂತಹ ವಾತಾವರಣಗಳನ್ನು ಸೃಷ್ಟಿಯನ್ನು ಮಾಡುತ್ತೆ ವೃಶ್ಚಿಕ ರಾಶಿಯವರಿಗೆ ಚಂದ್ರಗ್ರಹನಿಂದ. ನಂತರದಲ್ಲಿ ಗುರುವಿನ ಮತ್ತು ಶುಕ್ರನ ದೃಷ್ಟಿ ನೇರವಾಗಿ ವೃಶ್ಚಿಕ ರಾಶಿ ಮೇಲೆ ಬೀಳೋದ್ರಿಂದ ವಿವಾಹಾದಿ ಕಾರ್ಯಗಳಲ್ಲಿ ಗೊಂದಲ, ಮಳೆ ಅಡೆತಡೆಗಳು ಮತ್ತು ಬ್ರೇಕಪ್ ಆಗುವಂಥ ಸನ್ನಿವೇಶಗಳು, ಎಲ್ಲ ಮಾತುಕತೆಗಳೇ ಆಗೋಗಿರುತ್ತೆ. ಮದುವೆ ಚೌಟ್ರಿ ಬುಕ್ ಮಾಡಿರ್ತೀರಿ, ಮದುವೆ ನಿಂತೋಗುವಂಥ ಸಂದರ್ಭಗಳು ಬಂದ್ಬಿಡುತ್ತೆ. ಈ ವೃಶ್ಚಿಕ ರಾಶಿಯವರು ಯಾರಾದರೂ ವಧು ಮತ್ತು ವರರಿದ್ದರೆ ಭಾಳ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. ಎಲ್ಲ ಹಣಕಾಸಿನ ಹೂಡಿಕೆ ಎಲ್ಲವೂ ಎಲ್ಲ ಅನುಕೂಲವಾಗಿರುತ್ತೆ. ಇನ್ನೇನಾಗಬೇಕು ಅನ್ನೋ ಮಟ್ಟದಲ್ಲಿ ತಕ್ಕಂತ ನಿಂತೋಗ್ಬಿಡುತ್ತೆ. ಯಾವುದೋ ಕೋಟಿ ಬ್ಯಾಂಕಿಂದ ಯಾವುದೋ ನಿಮಗೆ ಲೋನ್ ಆಗಬೇಕಾಗತ್ತೆ, ಆಗೋದಿಲ್ಲ. ಯಾರೋ ನಮಗೆ ಹಣವನ್ನು ಕೊಡ್ತೀವಿ ಅಂತ ನಮಗೆ ಭಾಳ ಭಾಷೆಯನ್ನು ಕೊಟ್ಟಿರ್ತಾನೆ, ನಂಬಿಕೆಯನ್ನು ಇಟ್ಟಿರ್ತಾನೆ, ಅವನು ನಿಮಗೆ ಹಣಕಾಸಿನ ನೆರವನ್ನು ಮುಂದಕ್ಕೆ ಪೋಸ್ಟ್ಪೋನ್ ಮಾಡ್ತಾನೆ, ಇವತ್ತಾಗಲ್ಲ ಅಂತಾನೆ. ಮತ್ತು ಜೊತೆಲಿ ನಿಮಗೆ ಬಹಳ ಬಹಳವಾದಂತಹ ನಂಬಿಕೆ ಇರುವಂಥ ವ್ಯಕ್ತಿಯೂ ಸಹ ನಿಮಗೆ ಕೈ ಕೊಡುವಂಥ ಸನ್ನಿವೇಶಗಳು ವೃಶ್ಚಿಕ ರಾಶಿಗೆ ಬರುತ್ತೆ. ಬಹಳ ಜಾಗರೂಕತೆಯಿಂದ ವಹಿಸಬೇಕಾಗ್ತದೆ. ವೃಶ್ಚಿಕ ರಾಶಿಯವರಿಗೆ ಕೀರ್ತಿಭಂಗ, ವ್ಯವಹಾರದಲ್ಲಿ ನಷ್ಟ, ಸಮಸ್ಯೆಗಳು, ಬೇಸರ, ಗೊಂದಲ, ಶುಭ ಕಾರ್ಯಗಳಲ್ಲಿ ತೊಂದರೆಗಳು, ಶುಭ ಕಾರ್ಯಗಳಲ್ಲಿ ಅಡೆತಡೆಗಳು ಇವೆಲ್ಲ ಬರುವಂಥ ಸನ್ನಿವೇಶಗಳು ಬರುತ್ತೆ. ಜೊತೆಯಲ್ಲಿ ನಿಮಗೆ ಪಂಚಮ ಸ್ಥಾನದಲ್ಲಿ ಕುಜ ಬಂದಾಗ ಆರೋಗ್ಯದಲ್ಲೂ ವ್ಯತ್ಯಾಸಗಳು ಬರುತ್ತೆ. ಸಣ್ಣ ಸಣ್ಣ ವ್ಯತ್ಯಾಸಗಳು, ಭಯಪಡುವಂಥದ್ದಲ್ಲ, ಸಣ್ಣ ಸಣ್ಣ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ. ಆಮೇಲೆ ಆರನೇ ಮನೆಯಲ್ಲಿ ಬುಧ ಬರೋದ್ರಿಂದ, ವ್ಯಯಸ್ಥಾನದಲ್ಲಿ ಬುಧ ಸೇರಿಕೊಳ್ಳೋದ್ರಿಂದ ಕೆಲವು ಸಂದರ್ಭಗಳಲ್ಲಿ ಸಂಕಷ್ಟಗಳಲ್ಲಿ ನಿಮ್ಮ ಪಿತ್ರಾರ್ಜಿತ ಸೊತ್ತುಗಳು, ನೀವು ಸಂಪಾದನೆ ಮಾಡಿರುವಂಥ ಆಸ್ತಿಯನ್ನು ಸಹ ಮಾರಾಟಕ್ಕಿಡುವಂಥ ಸಂದರ್ಭಗಳು ಕೂಡಿ ಬರಬಹುದು. ಜಾಗ್ರತೆ.
ಕೂಡಿಟ್ಟಿರುವಂಥ ಹಣ, ಕೂಡಿಟ್ಟಿರುವಂತಹ ಆಭರಣ, ಕೂಡಿ ಇಟ್ಟಿರುವಂತಹ ಆಸ್ತಿ, ಇದನ್ನೂ ಸಹ ಕೆಲವು ಸಂದರ್ಭಗಳಲ್ಲಿ ಅದನ್ನು ಮಾರಾಟ ಮಾಡುವಂಥ ಸನ್ನಿವೇಶಗಳು ಕೂಡಿ ಬರಬಹುದು. ವೃಶ್ಚಿಕ ರಾಶಿಯವರಿಗೆ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅದಕ್ಕೆ ನಾನು ಹೇಳಿದ್ದು, ಈ ಮೇ ತಿಂಗಳ ಸಂದರ್ಭಗಳಲ್ಲಿ ಯಾವುದೇ ಒಂದು ಹೂಡಿಕೆಯನ್ನು ಮಾಡ್ತೀರಿ, ಯಾವುದೇ ಒಂದು ವ್ಯವಹಾರವನ್ನು ಮಾಡ್ತೀರಿ ಅಂದಾಗ ಭಾಳ ಆಲೋಚನೆಗಳನ್ನು ಮಾಡಿ, ಇದು ಸರಿಯಾ ತಪ್ಪಾ ಅಂತ ಭಾಳ ವಿಶ್ಲೇಷಣೆಯನ್ನು ಮಾಡಿ, ಆತುರ ನಿರ್ಧಾರ ಬೇಡ. ಬೇಕಾದ್ರೆ ಮೇ ತಿಂಗಳು ಮುಗ್ದೋಗ್ಬಿಡ್ಲಿ, ಬೇಕಾದ್ರೆ ಜೂನ್ ತಿಂಗಳು ಮಾಡೋಣ. ಆದರೆ ಮಾಡಬೇಕಾದ್ರೆ ಭಾಳ ಆಲೋಚನೆಯನ್ನಿಟ್ಟು ಮಾಡಬೇಕಾಗ್ತದೆ. ಇಲ್ಲವಾದರಲ್ಲಿ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಜಾಗರೂಕತೆಯನ್ನು ವಹಿಸಿ ಅಂತ ಹೇಳ್ತಾ, ಈ ವೃಶ್ಚಿಕ ರಾಶಿ ಅಧಿಪತಿ ಯಾರು ಅಂತಂದರೆ ಕುಜಗ್ರಹ. ಕುಜಗ್ರಹ ಅಧಿಪತಿ ಆಗಿರೋದ್ರಿಂದ, ಆರೋಗ್ಯಕಾರಕ ಅವನೇ ಆಗಿರೋದ್ರಿಂದ ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮತ್ತು ಎಲ್ಲಾದರೂ ಧನ್ವಂತರಿ ದೇವಸ್ಥಾನ ಸಿಕ್ಕಿದ್ರೆ, ಅಥವಾ ಮೋಹಿನಿ ದೇವಸ್ಥಾನ ಅಥವಾ ಮಹಾವಿಷ್ಣು ದೇವಸ್ಥಾನ ಅಂತ ಅಂದ್ಕೊಳ್ಳೋಣ. ಮಹಾವಿಷ್ಣು ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇವೆರಡಕ್ಕೋಗಿ ಒಂದು ಸ್ವಲ್ಪ ಆರಾಧನೆ ಮಾಡ್ಕೊಂಡು ಬನ್ನಿ, ಅನುಕೂಲವಾಗುತ್ತೆ. ಆದಷ್ಟು ಮೇ ತಿಂಗಳು ಭಾಳ ಎಚ್ಚರಿಕೆಯನ್ನು ಇರಿಸಿ ವೃಶ್ಚಿಕ ರಾಶಿಯವರು ಅಂತ ಹೇಳ್ತಾ, ಈ ಮೇ ತಿಂಗಳು ಭವಿಷ್ಯದಲ್ಲಿ ವೃಶ್ಚಿಕ ರಾಶಿಯ ಈ ರಾಶಿಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.